ನಮಗೆ ಚುನಾವಣಾ ಚುನಾವಣೆ ವ್ಯವಸ್ಥೆನೇ ಬೇಕಾಗಿಲ್ಲ ಯಾರಿಗೂ ಓಟ ಓಟ್ ಹಕ್ಕೆ ಕೊಡೋದು ಬೇಕಾಗಿಲ್ಲ ಅನ್ನೋದು ಯೋಚನೆ ಮಾಡ್ತವ್ರೆ ಇನ್ನೊಂದು ಸತಿ ಅಧಿಕಾರಕ್ಕೆ ಬಂದ್ರೆ ನಿಮ್ಗೆ ನಿಮ್ಮನ್ನ ಯಾರು ಕೇಳಲ್ಲ ಇವತ್ತೆಲ್ಲ ಬಂದ್ರೆ ನಾವೇನು ರಿಕ್ವೆಸ್ಟ್ ಮಾಡ್ತಾ ಇದೀವಿ ನಾವು ನಿಮ್ಗೆ ಅದು ಮಾಡ್ತಾ ಇದೀವಿ ಇದು ಮಾಡ್ತಾ ಇದೀವಿ ಅಂತ ನಿಮ್ ಮೇಲೆ ಇನ್ಮೇಲೆ ಬರೋ ಬರುವಂತ ಪ್ರಶ್ನೆ ಇರೋಲ್ಲ ನಿಮ್ಮನ್ನ ಯಾರು ಕೇಳೋರು ಇರಲ್ಲ ಅಂತ ಪರಿಸ್ಥಿತಿ ಬರ್ತದೆ ಅವ್ರು ಹೊರಟಿರೋದು ಸಂವಿಧಾನ ಬದಲಾಯಿಸ್ತೀವಿ ಮನುಸ್ಮೃತಿ ಅಂತ ಯಾವ ರೀತಿ ದೇವಸ್ಥಾನಗಳ ಒಳಗಡೆ ಒಳಗಡೆ ನಮ್ಮನ್ನ ಬಿಡ್ತಾ ಇರಲಿಲ್ಲ ಯಾವ ರೀತಿ ಊರು ಒಳಗಡೆ ಇಡ್ತಾ ಇದ್ರು ನಮ್ಮನ್ನ ಈ ಪರಿಸ್ಥಿತಿ ಮತ್ತೆ ತಂದು ಕೆಲವೇ ವರ್ಗದ ಜನ ಆಡಳಿತ ಮಾಡ್ಬೇಕು ಅನ್ನೋ ಹುನ್ನಾರ ನಡೀತಾ ಇದೆ ಬಂಧುಗಳೇ ಅದಕ್ಕೆ ಅವಕಾಶ ಕೊಡಬೇಡಿ ರೈತರಿಗೆ ಇನ್ನು ಮೇಲೆ ಅವ್ರ ಆದಾಯ ದ್ವಿಗುಣ ಆಗತ್ತೆ ರೈತರು ಸಂತೋಷವಾಗಿರ್ತಾರೆ ಅಂದ್ರು ಇವ್ರು ಏನ್ ಮಾಡಿದ್ರು ಗೊತ್ತಾ ಬಂದ ತಕ್ಷಣ ರೈತರಿಗೆ ಗೊಬ್ಬರದ ಮೇಲೆ ಸಬ್ಸಿಡಿನೇ ಕಿತ್ತಾಕ್ಬಿಟ್ರು ಏನೊಂದು ಎರಡ್ ಸಾವಿರ ರೂಪಾಯಿ ಸಿಗ್ತಾ ಇದ್ದು ಗೊಬ್ಬರ ಈಗ ಏಳು ಸಾವಿರ ಆಗಿದೆ ಕಾಂಗ್ರೆಸ್ ಮೇಲೆ ಊಬೆ ಕೂಡಿಸಿ ಜನಗಳ ಹತ್ರ ಓಟ್ ಹಾಕ್ಸ್ಕೊಂಡಿದ್ದಾರೆ ಅಂತ ಅರ್ಥ ಆಯ್ತು ಎಲ್ಲ ಬಂದ್ಬಿಡ್ತು ಇವ್ರು ಏನ್ ಕೇಸ್ ಹಾಕಿದ್ರು ಕಾಂಗ್ರೆಸ್ ಯಾವುದೇ ಕರಪ್ಷನ್ ಮಾಡಿಲ್ಲ ಯಾವುದು ಟೂ ಜಿ ಹಗರಣ ಇಲ್ಲ ಯಾವುದು ಫೋರ್ ಜಿ ಹಗರಣ ಇಲ್ಲ ಇವರೆಲ್ಲ ಸುಳ್ಳು ಕೇಸ್ ದಾಖಲು ಮಾಡಿದ್ರು ಅಂತ ಹೇಳಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟು ಯಾಕೆ ಮಾಡ್ತು ಅಂದ್ರೆ ಪಾಪ ಬೆಲೆ ಏರಿಕೆಯಿಂದ ನೀವೆಲ್ಲ ತತ್ತರಿಸಿ ಹೋಗಿದ್ದೀರಾ ನಿಮ್ಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಆದ್ರೂ ಸಮಾಧಾನ ಸಿಗಲಿ ಸ್ವಲ್ಪ ರಿಲೀಫ್ ಆಗಲಿ ಅಂತ ಹೇಳಿ ಒಂದು ಐದು ಗ್ಯಾರಂಟಿ ಯೋಜನೆಗಳು ತಗೊಂಡ್ವಿ ಈ ಹತ್ತು ವರ್ಷದಲ್ಲಿ ಏನು ಬಿ ಜೆ ಪಿ ಸರ್ಕಾರ ತಮಗೆ ಏನೇನು ಕೊಡ್ತೀವ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ಅಧಿಕಾರಕ್ಕೆ ಬಂದಿದ್ರು ಅದರಲ್ಲೂ ಒಂದೂ ಕೂಡ ಇದುವರೆಗೆ ಈಡೇರಿಸಿಲ್ಲ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು ಯುವಕರಿಗೆ ವರ್ಷಕ್ಕೆ ಅದು ಅಂದ್ರೆ ಹತ್ತು ವರ್ಷಕ್ಕೆ ಇಪ್ಪತ್ತು ಕೋಟಿ ಉದ್ಯೋಗ ಬರಬೇಕಾಗಿತ್ತು ಆದ್ರೆ ಇಪ್ಪತ್ತು ಕೋಟಿ ಉದ್ಯೋಗ ಕಳ್ಕೊಂಡಿದ್ದಾರೆ ಯುವಕರು ಯಾಕಂದ್ರೆ ಇವರೆಲ್ಲ ಫ್ಯಾಕ್ಟರಿಗಳೆಲ್ಲ ಮಾರಿ ಮುಚ್ಚಿ ಈ ಜಿ ಎಸ್ ಟಿ ಈ ಡಿಮೋನಿಟೈಸೇಷನ್ ಅಂತ ಹೇಳಿ ಏನೇನು ಅವಾಂತರಗಳು ಸೃಷ್ಟಿ ಸೃಷ್ಟಿಸಿದ್ದಾರೆ ಅದರಿಂದ ಒಂದು ಇಪ್ಪತ್ತು ಕೋಟಿ ಜನ ಉದ್ಯೋಗ ಕಳ್ಕೊಂಡಿದ್ದಾರೆ ಏನ್ ಕಾಂಗ್ರೆಸ್ ಅವರು ಎಪ್ಪತ್ತು ವರ್ಷಗಳಿಂದ ಬಹಳ ಕರಪ್ಷನ್ ಮಾಡಿಬಿಟ್ಟಿದ್ದಾರೆ ಎಲ್ಲ ಸ್ವಿಸ್ ಬ್ಯಾಂಕ್ಗಳಲ್ಲಿ ದುಡ್ಡು ಇಟ್ಬಿಟ್ಟಿದ್ದಾರೆ ಅದನ್ನೆಲ್ಲ ತರ್ತೀನಿ ಒಬ್ಬೊಬ್ಬರ ಅಕೌಂಟ್ಗೂ ಹದಿನೈದು ಹದಿನೈದು ಲಕ್ಷ ಆಗ್ತೀನಿ ಅಂತ ಹೇಳಿದ್ರು ಅದು ನೂರು ದಿನದ ಒಳಗಾಗಿ ಯಾರೋ ಒಬ್ರು ಕೋರ್ಟ್ಗೆ ಹೋದ್ರು ನೂರ್ ದಿನ ಆಯ್ತು ಇವ್ರೇನು ಬ್ಲಾಕ್ ಮನಿ ತರಲಿಲ್ಲ ಹದಿನೈದು ಲಕ್ಷ ಕೊಡ್ಲಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೋದಾಗ ಕೇಂದ್ರ ಸರ್ಕಾರ ಏನ್ ಹೇಳುತ್ತೆ ಅಂದ್ರೆ ಯಾವ್ದೋ ಬ್ಲಾಕ್ ಮನಿ ಎಲ್ಲೂ ಇಲ್ಲ ಅಂದ್ರೆ ಕಾಂಗ್ರೆಸ್ ಮೇಲೆ ಊಬೆ ಕೂಡಿಸಿ ಜನಗಳ ಹತ್ರ ಓಟ್ ಹಾಕ್ಸ್ಕೊಂಡಿದ್ದಾರೆ ಅಂತ ಅರ್ಥ ಆಯ್ತು ಎಲ್ಲ ಬಂದ್ಬಿಡ್ತು ಇವ್ರು ಏನ್ ಕೇಸ್ ಹಾಕಿದ್ರು ಕಾಂಗ್ರೆಸ್ ಯಾವುದೇ ಕರಪ್ಷನ್ ಮಾಡಿಲ್ಲ ಯಾವುದು ಟೂ ಜಿ ಹಗರಣ ಇಲ್ಲ ಯಾವ್ದು ಫೋರ್ ಜಿ ಹಗರಣ ಇಲ್ಲ ಇವರೆಲ್ಲ ಸುಳ್ಳು ಕೇಸ್ ದಾಖಲು ಮಾಡಿದ್ರು ಅಂತ ಹೇಳಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟು ಒಂದು ಯೋಜನೆ ತಂದ್ರು ಮುದ್ರಾ ಯೋಜನೆ ಅಂದ್ಬಿಟ್ಟು ಅಂದ್ರೆ ಪ್ರಧಾನಮಂತ್ರಿ ಏನ್ ಹೇಳುದಂದ್ರೆ ಯಾವುದೇ ದಾಖಲೆ ಇಲ್ಲದೆ ಯಾವುದು ಶ್ಯೂರಿಟಿ ಇಲ್ಲದೆ ಯಾವುದು ಸೆಕ್ಯೂರಿಟಿ ಇಲ್ಲದೆ ಹತ್ತು ಲಕ್ಷದವರೆಗೂ ಬ್ಯಾಂಕ್ ನಲ್ಲಿ ಸಾಲ ಪಡಿಬಹುದು ಅಂತ ಹೇಳಿದ್ರು ಯಾರಾದ್ರೂ ಸಾಲ ತಗೊಂಡಿದ್ದೀರಾ ಆ ಮುದ್ರಾ ಯೋಜನೆಯಲ್ಲಿ ಯಾವ ಬ್ಯಾಂಕು ಕೊಡಲ್ಲ ಸುಳ್ಳು ಈ ಸುಳ್ಳುಗಳು ಹೇಳಿಕೊಂಡೇ ಹತ್ತು ವರ್ಷ ಕಳೆದು ಬಿಟ್ಟಿದ್ದಾರೆ ಇವತ್ತವರೆಗೂ ಯಾವ ಕೆಲ್ಸನು ಬಿಜೆಪಿ ಸರ್ಕಾರ ಮಾಡಿಲ್ಲ ರೈತರಿಗೆ ಮೇಲೆ ಅವ್ರ ಆದಾಯ ದ್ವಿಗುಣ ಆಗುತ್ತೆ ರೈತರು ಸಂತೋಷವಾಗಿರ್ತಾರೆ ಅಂದ್ರು ಇವ್ರು ಏನ್ ಮಾಡಿದ್ರು ಗೊತ್ತಾ ಬಂದ ತಕ್ಷಣ ರೈತರಿಗೆ ಗೊಬ್ಬರದ ಮೇಲೆ ಸಬ್ಸಿಡಿನೇ ಕಿತ್ತಾಕ್ಬಿಟ್ರು ಬಿಟ್ರು ಏನೋ ಒಂದ್ ಎರಡ್ ಸಾವಿರ ರೂಪಾಯಿ ಸಿಗ್ತಾ ಇದ್ದು ಗೊಬ್ಬರ ಈಗ ಏಳು ಸಾವಿರ ಆಗಿದೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ತೀವಿ ಅಂದ್ರು ನೀವೆಲ್ಲ ನೋಡ್ತಾ ಇದ್ದೀರಾ ದೇಶದಲ್ಲಿ ಏನೇನು ಅತ್ಯಾಚಾರಗಳು ಅನಾಚಾರಗಳು ನಡೀತಾ ಇದೆ ಇದರಲ್ಲೆಲ್ಲ ಇದ್ರಲ್ಲೆಲ್ಲ ಬಿಜೆಪಿ ಅವರೇ ಆ ಮಣಿಪುರದಲ್ಲಿ ಯಾವ ರೀತಿ ನಡೀತಾ ನೀವೆಲ್ಲ ಪೇಪರ್ ಓದಿರ್ತೀರ ದಯವಿಟ್ಟು ಇದೆಲ್ಲ ಕಣ್ತವ್ ನೋಡ್ಬೇಕು ಈ ದೇಶದಲ್ಲಿ ಏನ್ ನಡೀತಾ ಇದೆ ಅಂತ ಇವರು ಬಂದ ಮೇಲೆ ಒಂದೇ ಒಂದು ಪ್ರಯೋಜನ ಬಡವರಾಗಿ ಮಹಿಳೆಯರಿಗೆ ಆಗಿಲ್ಲ ರೈತರು ನಮಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅದೇ ಬೆಂಬಲ ಬೆಲೆ ಕನಿಷ್ಠ ಬೆಂಬಲ ಬೆಲೆ ಕೊಡಿ ಅಂತ ಕೇಳಿದ್ರೆ ಡೆಲ್ಲಿಯಲ್ಲಿ ಲಾಠಿ ಚಾರ್ಜ್ ಮಾಡ್ತಾರೆ ಈಗಲೂ ಗಲಾಟೆಗಳು ನಡೀತಾ ಇದೆ ಯುವಕರು ನಾವು ಪದವೀಧರರಾಗಿದ್ದೀವಿ ಉದ್ಯೋಗ ಕೊಡುವಂತ ಪ್ರತಿಭಟನೆ ಕೂತ್ರೆ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾರೆ ಎಲ್ಲ ಇದೇ ತರ ಆಮೇಲೆ ಯಾರು ಸಂತೋಷವಾಗಿದ್ದಾರೆ ಈ ದೇಶದಲ್ಲಿ ಅಂದ್ರೆ ಒಂದ್ ಇಪ್ಪತ್ತೈದು ಉದ್ಯಮಿಗಳು ನಿನ್ನೆ ರಾಹುಲ್ ಗಾಂಧಿ ಅವರು ಪ್ರೋಗ್ರಾಮ್ ಎಷ್ಟೇ ಅಟೆಂಡ್ ಆಗಿದ ಮಾಡಿದ್ದಾರೆ ಗೊತ್ತಿಲ್ಲ ಆ ಇಪ್ಪತ್ತೈದು ಉದ್ಯಮಿಗಳಿಗೆ ಇಡೀ ದೇಶದ ಸಂಪತ್ತನ್ನೆಲ್ಲ ಮಾಡ್ಕೊಂಡು ಹೋಗ್ತಾರೆ ನಮ್ಮ ಬೆಲೆಗಳೆಲ್ಲ ಜಾಸ್ತಿ ಮಾಡಿದ್ದಾರೆ ಹೌದಲ್ವೋ ಮುನ್ನೂರ ಐವತ್ತು ರೂಪಾಯಿ ಇದ್ದಿದ್ದು ಸಿಲಿಂಡರ್ ಇವತ್ತು ಸಾವಿರ ರೂಪಾಯಿಗೆ ನಿಂತಿದೆ ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಎಲ್ಲಾದ್ರ ಮೇಲೂ ಟ್ಯಾಕ್ಸ್ ಹಾಕಿ ಇವತ್ತು ಜನಗಳನ್ನ ತೊಂದರೆ ಗೇಟ್ ಇದಕ್ಕೋಸ್ಕರ ಏನು ಮಾಡೋದು ನಿಮಗೆ ಗ್ಯಾರಂಟಿಗಳು ಕೊಡೋ ಅವಶ್ಯಕತೆ ನಮ್ಗೆ ಇರಲಿಲ್ಲ ಏನು ಮನಮೋಹನ್ ಸಿಂಗ್ ಅವರ ಸರ್ಕಾರ ಹತ್ತು ವರ್ಷ ಹಂಗೆ ನಡೆದಿದ್ದ ಅಂದರೆ ನಿಮ್ಗೆ ಯಾರಿಗೂ ಗ್ಯಾರಂಟಿ ಯೋಜನೆಗಳು ಕೊಡೋ ಅವಶ್ಯಕತೆ ಇರ್ತಾ ಇರಲಿಲ್ಲ ಯಾಕೆ ಅಂದ್ರೆ ಎಲ್ಲರಿಗೂ ಕಷ್ಟ ಆಗ್ಬಿಟ್ಟಿದೆ ಏನು ಸಂಪಾದನೆ ಮಾಡಿ ಒಂದು ರೂಪಾಯಿ ಇಲ್ಲ ಮನೆಯಲ್ಲಿ ಮಗಳಿಗೆ ಮದುವೆ ಮಾಡಬೇಕು ಮಕ್ಕಳನ್ನ ಓದಿಸ್ಬೇಕು ಏನು ಮಾಡೋಣ ಅಂದ್ರೂ ಇಲ್ಲಿ ತಿನ್ನಕ್ಕೆ ಸಾಕಾಗ್ತಾ ಇದೆ ಏನು ಇಲ್ಲ ಇಂಥ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರೋಕೆ ಮುಂಚೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಒಂದು ಐದು ಗ್ಯಾರಂಟಿಗಳು ಘೋಷಣೆ ಮಾಡ್ತಾರೆ ಯಾಕೆ ಮಾಡ್ತು ಅಂದ್ರೆ ಪಾಪ ಬೆಲೆ ಏರಿಕೆಯಿಂದ ನೀವೆಲ್ಲ ತತ್ತರಿಸಿ ಹೋಗಿದ್ದೀರಾ ನಿಮ್ಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಆದ್ರೂ ಸಮಾಧಾನ ಸಿಗಲಿ ಸ್ವಲ್ಪ ರಿಲೀಫ್ ಆಗಲಿ ಅಂತ ಹೇಳಿ ಒಂದು ಐದು ಗ್ಯಾರಂಟಿ ಯೋಜನೆಗಳು ತಂದ್ರು ಅದರಲ್ಲಿ ಪ್ರಮುಖವಾಗಿ ಏನ್ ನೀವೇನು ಓಡಾಡಬೇಕು ಈಗ ನಮ್ಮ ಹೆಣ್ಣು ಮಕ್ಕಳು ತವ್ರ ಮನೆಗೆ ಹೋಗ್ಬೇಕು ದೇವಸ್ಥಾನಕ್ಕೆ ಹೋಗ್ಬೇಕು ಇನ್ನೆಲ್ಲ ಹೋಗ್ಬೇಕು ಅಂದ್ರೆ ಗಂಡನ ಹತ್ರ ದುಡ್ಡು ಕೇಳಬೇಕು ಪಾಪ ಅವ್ರಿಗೆ ಮಿಕ್ತಾ ಇಲ್ಲ ಕೇಳೋದಂತ ಯೋಚನೆಯಲ್ಲಿ ಯೋಚನೆಲಿ ಅಂತ ಹೇಳಿ ಶಕ್ತಿ ಯೋಜನೆ ತಂದ್ರು ನೀವೆಲ್ಲ ಫ್ರೀ ಬಸ್ ಅಲ್ಲಿ ಕರ್ನಾಟಕದ ಎಲ್ಲಿ ಬೇಕಾದ್ರೆ ಓಡಾಡ್ಬೋದು ಯಾರು ಟಿಕೆಟ್ ಕೇಳಲ್ಲ ಕಾಸು ಕೇಳಲ್ಲ ಹೌದಾ ಇಲ್ಲ ಹೋಗ್ಬಿಟ್ರೂ ಆಮೇಲೆ ಈಗ ಗ್ಯಾಸ್ ಬೆಲೆ ಮುನ್ನೂರೈದ್ ಸಾವಿರ ರೂಪಾಯಿ ಆಗಿದೆ ಇನ್ನು ಬೇರೆ ಬೇರೆ ಖರ್ಚುಗಳಿಗೆ ಬರ್ತದೆ ಅಂತೇಳಿ ನಿಮ್ಮ ಅಕೌಂಟ್ ಗಳಿಗೆ ಯಾವುದೇ ಮಧ್ಯವರ್ತಿಯ ಗೋಲ್ಡ್ ಇಲ್ಲಿದೆ ಎರಡು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ಗೆ ಹಾಕ್ತಾರೆ ಅದು ಎಷ್ಟು ಯೂಸ್ ಆಗಿದೆ ಅಂದ್ರೆ ಪೇಪರ್ ಅಲ್ಲಿ ಬರ್ತಾ ಇತ್ತು ಯಾವ್ದೋ ತಾಯಿ ನಾಲ್ಕು ತಿಂಗಳು ಎರಡು ಸಾವಿರ ರೂಪಾಯಿ ಕೂಡಿಟ್ಕೊಂಡು ಮನೆಗೆ ಫ್ರಿಜ್ ತಗೊಂಡಿದ್ದಾರೆ ಯಾವ್ದೋ ತಾಯಿ ಎರಡ್ ಸಾವಿರ ರೂಪಾಯಿ ಟ್ಯೂಷನ್ ಫೀಸ್ ಕಟ್ಬಿಟ್ಟು ಕರ್ನಾಟಕದಲ್ಲಿ ಸೆಕೆಂಡ್ ಪಿ ಎಸ್ ಅಲ್ಲಿ ಫಸ್ಟ್ ರ್ಯಾಂಕ್ ತಗೊಂಡಿದ್ದಾನೆ ಹುಡುಗ ಆ ಹುಡುಗ ಹೇಳ್ತಾನೆ ನನ್ನ ತಾಯಿ ಆ ಗ್ಯಾರಂಟಿ ಸ್ಕೀಮಿಂದ ಏನು ಎರಡು ಸಾವಿರ ರೂಪಾಯಿ ಬಂತು ಅದನ್ನು ಕೂಡಿಟ್ಟು ನನಗೆ ಟ್ಯೂಷನ್ ಟ್ಯೂಷನ್ ಕಳಿಸಿ ನಾನು ಇವತ್ತು ಫಸ್ಟ್ ರ್ಯಾಂಕ್ ಬಂದಿದ್ದೇನೆ ಯೂಸ್ ಆಗ್ತಾ ಇದೆ ಹೆಂಗಾರೆ ಅಲ್ವಾ ಎಲ್ಲರಿಗೂ ಇದು ಉಪಯೋಗ ಆಗ್ತಾ ಇದೆ ಅದೇ ರೀತಿ ಏನು ನಿರುದ್ಯೋಗಗಳು ಇರ್ತಾರೆ ಪದವೀಧರರಾಗಿರ್ತಾರೆ ಡಿಪ್ಲೊಮಾ ಓದ್ಕೊಂಡಿರ್ತಾರೆ ಅಥವಾ ಡಿಗ್ರಿ ಮಾಡ್ಕೊಂಡಿರ್ತಾರೆ ಅವ್ರಿಗೆ ಕೆಲಸ ಹುಡ್ಕಬೇಕು ಕೆಲಸ ಹುಡ್ಕೊಂಡು ಹೋಗ್ಬೇಕು ಅಂದ್ರೆ ತಿರ್ಗಿ ಅಪ್ಪಣ್ಣ ಕಾಸು ಕೇಳಬೇಕು ಇಲ್ಲ ಸಾಲ ಮಾಡಬೇಕು ಇಂಥ ಪ್ರಮೇಯ ಇರಬಾರ್ದು ಅಂತೇಳಿ ಅವ್ರಿಗೆ ತಿಂಗ್ಳಿಗೆ ಮೂರು ಸಾವಿರ ರೂಪಾಯಿ ಒಂದು ವರ್ಷ ಅಥವಾ ಒಂದೂವರೆ ವರ್ಷದ ತನಕ ನಾವು ನಿಮಗೆ ಟೈಮ್ ಕೊಡ್ತೀವಿ ನೀನು ಯಾರನ್ನೂ ಕೇಳ್ಬೇಡ ಯಾವ ಸಾಲನೂ ಮಾಡಬೇಡ ನಿಮ್ಮ ಅಪ್ಪನೂ ಕೇಳ್ಬೇಡ ಅವು ನಿನಗೆ ಮೂರು ಸಾವಿರ ರೂಪಾಯಿ ಅಂತ ಹೇಳಿ ಅವ್ರ ಅಕೌಂಟಿಗೆ ಮೂರು ಸಾವಿರ ರೂಪಾಯಿ ಆಯ್ತು ಕಳಿಸ್ತಾರೆ ಪಾಪ ಅವ ಹುಡುಗರು ಯಾರ್ನೂ ಕೇಳಲಿ ಬೈಕ್ ಹೋಗಿ ಅವರು ಕೆಲಸ ಹುಡುಕೊಂಡು ಕೆಲಸ ಏನಿದ್ರೆ ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರು ಏನು ಹೇಳ್ತಾರೆ ದಾರಿ ತಪ್ತಾ ಹೆಣ್ಣು ಮಕ್ಕಳು ಏನ್ ಎರಡ್ ಸಾವಿರ ರೂಪಾಯಿ ಕೊಟ್ಟರೆ ದಾರಿ ತಪ್ಪ ಈ ಬೇಜವಾಬ್ದಾರಿ ಹೇಳಿಕೆಗಳು ಕೊಡ್ಕೊಂಡು ನಾವು ಏನು ಪಾಪ ಜನಕ್ಕೋಸ್ಕರ ಒಂದು ಸ್ವಲ್ಪ ಒಂದು ರೂಪಾಯಿ ಅಂತ ನಾವು ಇದ್ರೆ ಅದನ್ನ ಹೀಯಾಳಿಸಿ ಇದನ್ನ ನಿಲ್ಲಿಸ್ತೀವಿ ಈ ಕಾಂಗ್ರೆಸ್ ಸರ್ಕಾರ ಬೀಳಿಸ್ತೀವಿ ಅಂತ ಅನ್ನೋ ಅನ್ನೋ ಹೇಳಿಕೆಗಳು ಕೊಡ್ತಾ ಇದಾರೆ ಮುಂದುವರೆದು ಈಗ ಕೇಂದ್ರ ಸರ್ಕಾರ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನಾದರೂ ಅಧಿಕಾರಕ್ಕೆ ಬಂದ್ರೆ ನಿಮ್ಗೇನು ಏನು ಈಗಾಗಲೇ ರಾಜ್ಯ ಸರ್ಕಾರದಿಂದ ಸಿಗ್ತಾ ಇದೆಯೋ ಅದರ ಜೊತೆಗೆ ಇಪ್ಪತ್ತೈದು ಗ್ಯಾರಂಟಿಗಳನ್ನ ನಮ್ಮ ಎ ಸಿ ಸಿ ಅನೌನ್ಸ್ ಮಾಡಿದೆ ಅದರಲ್ಲಿ ಮುಖ್ಯವಾಗಿ ಒಂದು ಐದು ಗ್ಯಾರಂಟಿಗಳು ಏನಪ್ಪಾ ಅಂದ್ರೆ ಅಧಿಕಾರಕ್ಕೆ ಬಂದ ತಕ್ಷಣ ಈ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಅವಾಗ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಅವರು ಬಂದ ತಕ್ಷಣ ಸುಮಾರು ಎಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿತ್ತು ಈ ಸತಿನೂ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿ ನಂತರ ಗೃಹಿಣಿಯರಿಗೆ ಮಹಾಲಕ್ಷ್ಮಿ ಯೋಜನೆ ಅಂತ ಏನ್ ಗೃಹ ಲಕ್ಷ್ಮಿ ಅಂತ ಏನು ಕರ್ನಾಟಕದಲ್ಲಿ ಕೊಡ್ತಾವೆ ಅದ್ರ ಜೊತೆಗೆ ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳಿ ತಿಂಗಳಿಗೆ ಎಂಟು ಸಾವಿರದ ಮುನ್ನೂರು ರೂಪಾಯಿ ಅಂದ್ರೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ನಿಮ್ಮ ಖಾತೆಗೆ ಬರುತ್ತೆ ಎರಡ್ ಸಾವಿರದ ಎಂಟು ಸಾವಿರದ ಮುನ್ನೂರು ಇದೊಂದು ಎರಡ್ ಸಾವಿರದ ಹತ್ತು ಸಾವಿರದ ಮುನ್ನೂರು ಪ್ರತಿ ಗೃಹಿಣಿಯ ಖಾತೆಗೆ ಬರುತ್ತೆ ಬರ್ಬೇಕಾ ಬರ್ಬೇಕು ಏನಿಗತ್ತೆ ಯುವಕರಿಗೆ ಉದ್ಯೋಗದ ಭರವಸೆ ಮೂವತ್ತು ಲಕ್ಷ ಉದ್ಯೋಗಗಳು ಅದು ಉದ್ಯೋಗ ತಗೊಂಡವ್ರಿಗೆ ಒಂದು ಲಕ್ಷ ರೂಪಾಯಿ ಸಂಬಳ ಕೊಡ್ತೀವಿ ಅಂತ ಹೇಳಿದ್ದಾರೆ ಆಮೇಲೆ ಜಾತಿ ಗಣತಿ ಮಾಡ್ತೀವಿ ಅಂತೇಳಿ ಯಾಕೆ ಬೇಕಪ್ಪ ಜಾತಿ ಗಣತಿ ಅರ್ಥ ಆಗಲ್ಲ ಈ ದೇಶದಲ್ಲಿ ಯಾವ ಯಾವ ಜಾತಿಯವರು ಎಷ್ಟು ಜನ ಬಡವರಿದ್ದಾರೆ ಇದರಲ್ಲಿ ಎಸ್ ಸಿ ಎಸ್ ಇರ್ಬೋದು ಮೈನಾರಿಟೀಸ್ ಇರ್ಬೋದು ಎಲ್ಲ ಜನರಲ್ ಕ್ಯಾಸ್ಟ್ಗಳಲ್ಲಿ ಸುಮಾರು ಬಡವರಿದ್ದಾರೆ ಅವ್ರನ್ನ ಯಾರು ಮಾಡೋರು ಕ್ಯಾಸ್ಟ್ ಸರ್ಟಿಫಿಕೇಟ್ ಇರೋಲ್ಲ ಯಾರು ಸಹಾಯ ಬೇಕಲ್ವಾ ಅಂಬೇಡ್ಕರ್ ಅವರು ನಮಗೆ ಒಂದು ಸಂವಿಧಾನ ಕೊಟ್ಟಿದ್ದಾರೆ ಸಂವಿಧಾನ ಬರೋಕ್ಕೂ ಮುಂಚೆ ಬ್ರಿಟಿಷರ ಹತ್ರ ಹೋರಾಡಿ ನಮಗೆ ಮತದಾನದ ಹಕ್ಕು ಪಡ್ಕೊಂಡಿದ್ರು ನಿಮಗೆ ಗೊತ್ತಿದೆಯೋ ಇಲ್ಲೋ ಮೊದಲು ಮತದಾನದ ವ್ಯವಸ್ಥೆ ಏನಿತ್ತು ಅಂದ್ರೆ ಬಡವ್ರಿಗೆ ಓಟ್ ಹಾಕೋ ಅಧಿಕಾರ ಇಲ್ಲ ಮಹಿಳೆಯರಿಗೆ ಓಟ್ ಹಾಕೋ ಹಕ್ಕು ಇರಲಿಲ್ಲ ಬರೀ ಶ್ರೀಮಂತರು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾರಲ್ಲ ಅವರು ಆಮೇಲೆ ಡಿಗ್ರಿ ಹೋಲ್ಡರ್ಸು ಇಂಥವ್ರಿಗೆ ಮಾತ್ರ ಮತದಾನದ ಹಕ್ಕಿತ್ತು ಬೇರೆ ಯಾರಿಗೂ ಇರಲಿಲ್ಲ ಆದ್ರೆ ಪ್ರತಿಯೊಬ್ಬರಿಗೂ ಮತದಾನ ಹಕ್ಕು ಬೇಕೇ ಹೇಳಿ ಅಂಬೇಡ್ಕರ್ ಅವರು ಹೋರಾಟ ಮಾಡಿ ನಮಗೆ ಮತದಾನದ ಹಕ್ಕು ಕೊಡಿಸಿದ್ರು ಆ ಮತದಾನ ಇದ್ಕೋಬೇಕು ಯಾಕೆ ಬರಬೇಕು ಬಿಜೆಪಿ ಜೆ ಏನು ಹೇಳ್ತಾರೆ ಅಂದರೆ ಯಾಕೆ ನಾವು ಸಹ ಹೋಗಿ ಜನಗಳ ಮುಂದೆ ಭಿಕ್ಷೆ ಕೇಳಬೇಕು ನಮಗೆ ಬೇಕ ಬೇಕಾದವ್ರ ಕೈ ಲೋಟ್ ಹಾಕಿಸ್ಕೊಂಡ್ರೆ ಸಾಕು ಹಾಗಾಗಿ ನಮಗೆ ಚುನಾವಣಾ ಚುನಾವಣೆ ವ್ಯವಸ್ಥೆನೇ ಬೇಕಾಗಿಲ್ಲ ಯಾರಿಗೂ ಓಟ್ ಓಟು ಹತ್ತೆ ಕೊಡೋದು ಬೇಕಾಗಿಲ್ಲ ಅನ್ನೋದು ಯೋಚನೆ ಮಾಡ್ತವ್ರೆ ಇನ್ನೊಂದು ಸತಿ ಅಧಿಕಾರಕ್ಕೆ ಬಂದರೆ ನಿಮ್ಗೆ ನಿಮ್ಮನ್ನು ಯಾರು ಕೇಳಲ್ಲ ಇವತ್ತೆಲ್ಲ ಬಂದು ನಾವೇನು ರಿಕ್ವೆಸ್ಟ್ ಮಾಡ್ತಾ ಇದೀವಿ ನಾವು ನಿಮ್ಗೆ ಅದು ಮಾಡ್ತಾ ಇದೀವಿ ಇದು ಮಾಡ್ತಾ ಇದೀವಿ ಅಂತ ನಿಮ್ಮ ಓಟ್ಗೋಸ್ಕರ ಮೇಲೆ ಯಾರು ಬರುವಂಥ ಪ್ರಶ್ನೆ ಇರೋಲ್ಲ ನಿಮ್ಮನ್ನ ಯಾರು ಕೇಳೋರು ಇರಲ್ಲ ಅಂತ ಪರಿಸ್ಥಿತಿ ಬರ್ತದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಉತ್ತಮವಾದ ಸಂವಿಧಾನನ ಬರೆದಿದ್ದಾರೆ ಅದರಲ್ಲಿ ಎಲ್ಲರಿಗೂ ರಕ್ಷಣೆ ಇದೆ ಅದರಲ್ಲಿ ಮುಖ್ಯವಾಗಿ ಮಹಿಳೆಯರಿಗೆ ಕೆಲಸಕ್ಕೆ ಹೋಗೋರಿಗೆ ದಲಿತರಿಗೆ ಅಲ್ಪಸಂಖ್ಯಾತ ಎಲ್ಲರಿಗೂ ರಕ್ಷಣೆ ಇದೆ ಅಂತ ಸಂವಿಧಾನವನ್ನು ಬದಲಿಸ್ತೀವಿ ಅನ್ನೋ ಮಾತು ಬಿಜೆಪಿಯವರು ಪದೇ ಪದೇ ಆಡ್ತಾ ಇದಾರೆ ಪ್ರಧಾನಮಂತ್ರಿಗಳಂತೂ ಇಂಥ ಸಂದರ್ಭ ಬಂದಾಗ ಸೂಕ್ಷ್ಮವಾಗಿ ಹೇಳ್ತಾರೆ ನಮ್ಗೆ ಸರ್ವೇ ಅರ್ಥ ಮಾಡ್ಕೋಬೇಕು ಅವ್ರು ಹೊರಟಿರೋದು ಸಂವಿಧಾನ ಬದಲಾಯಿಸ್ತೀವಿ ಮನುಸ್ಮೃತಿ ಅಂತ ಯಾವ ರೀತಿ ದೇವಸ್ಥಾನಗಳ ಒಳಗಡೆ ಒಳಗಡೆ ನಮ್ಮನ್ನ ಬಿಡ್ತಾ ಇರಲಿಲ್ಲ ಯಾವ ರೀತಿ ಊರು ಹೊರಗಡೆ ಇಡ್ತಾ ಇದ್ರು ನಮ್ಮನ್ನ ಈ ಪರಿಸ್ಥಿತಿ ಮತ್ತೆ ತಂದು ಕೆಲವೇ ವರ್ಗದ ಜನ ಆಡಳಿತ ಮಾಡಬೇಕು ಅನ್ನೋ ಹುನ್ನಾರ ನಡೀತಾ ಇದೆ ಬಂಧುಗಳೇ ಅದಕ್ಕೆ ಅವಕಾಶ ಕೊಡಬೇಡಿ ನಾವು ಯಾವತ್ತು ನುಡಿಯುವ ನುಡಿದಂತೆ ನಡೆಯುವಂತ ಜನ ಕಾಂಗ್ರೆಸ್ ಅವರು ನಿಮಗೋಸ್ಕರ ಇಷ್ಟು ಮಾಡಿದೀವಿ ಇನ್ನೂ ಜಾಸ್ತಿ ಮಾಡ್ತೀವಿ ನಮಗೆ ಕಾಂಗ್ರೆಸ್ಗೆ ಓಟ್ ಕೊಡಿ ಇದೆಲ್ಲ ನಿಮ್ಮ ಭವಿಷ್ಯ ನಮ್ಮ ನಮ್ಮ ಭವಿಷ್ಯ ಅಲ್ಲ ನಿಮ್ಮ ಭವಿಷ್ಯ ಈ ದೇಶ ಹಿಂದೆ ಹೀಗೆ ಮುಂದುವರೆದ್ರೆ ನಾವು ಯಾರೂ ಉಳಿಯಲ್ಲ ನಮ್ಗೆ ಯಾರಿಗೂ ಸ್ಥಾನ ಇರಲ್ಲ ನಮ್ಗೂ ಹೇಳೋರ್ ಇರಲ್ಲ ಅದರಿಂದ ನೀವೆಲ್ಲ ಇದೇ ಇಪ್ಪತ್ತಾರನೇ ತಾರೀಕು ಮತಗಟ್ಟೆಗೆ ಹೋಗಿ ಸೀರಿಯಲ್ ನಂಬರ್ ಒಂದು ಅದೇನೋ ಕಾಕ ತಳಿ ಏನೋ ಗೊತ್ತಿಲ್ಲ ನಂದು ಬರ್ತ್ ಡೇಟ್ ಬಂದು ಜನವರಿ ಒಂದು ನನಗೆ ಸಿಕ್ಕಿರೋದು ಸೀರಿಯಲ್ ನಂಬರ್ ಒಂದು ಹಸ್ತದ್ದಿಗೆ ಮತ ಹಾಕಿ ನಿಮ್ಮ ಸೇವೆ ಮಾಡೋದಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ ನಿಮ್ಮ ಜೊತೆ ಇರ್ತೀನಿ ನಿಮ್ಮ ಮನೆ ಮಗನಾಗಿರ್ತೀನಿ ನಿಮಗೋಸ್ಕರ ನಾನು ಸಹಾಯ ತನಕ ದುಡಿತೀನಿ ಅಂತ ಹೇಳ್ತಾ